ದೇಶದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹೋಮ ಹವನ ಮಾಡೋದು ಸಹಜವಾಗಿ ನಡೀತಾ ಇದೆ. ಶನೇಶ್ವರ ಎಲ್ಲೋ ಒಂದು ಕಡೆ ಒಂದಷ್ಟು ರಾಶಿಗಳಿಗೆ, ಮೀನರಾಶಿಗೆ, ಮಕರ ರಾಶಿಗೆ, ಎಲ್ಲ ಕುಂಭರಾಶಿಗೆ ಬರ್ತಾನೆ ಅಂತ ಎಲ್ಲೋ ಒಂದು ಕಡೆ ಒಂದು ಕಡೆ ಭಯ, ಒಂದು ಕಡೆ ಆತಂಕ. ಭಗವಂತನ ಸೇವೆ ಮಾಡಬೇಕು ಅಂತ ಇಡೀ ದೇಶದಲ್ಲೆಲ್ಲ ನಡೀತಾ ಇದೆ. ವಿಶೇಷವಾಗಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಗೋಪಾಲಣ್ಣವರು ಒಂದು ಇಡೀ ಕ್ಷೇತ್ರಕ್ಕೆ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಇಲ್ಲಿ ಒಂಬತ್ತು ಹೋಮವನ್ನು ಕೊಂಡವನ್ನು ಹಾಕಿ ಹೋಮ ಮಾಡ್ತಾಯಿದ್ದಾರೆ. ಭಗವಂತ ಒಳ್ಳೇದು ಮಾಡಿ, ಎಲ್ಲರೂ ಕೋಪ ಮಾಡ್ಕೊಳ್ಳೋದು ಬೇಡ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಎಲ್ಲರೂ ಬದುಕಿಸ್ಲಿ, ಎಲ್ಲ ಬೆಳೆಸಲಿ ಅಂತೇಳಿ ಇಲ್ಲಿ ಹೋಮ ಮಾಡಿ ಇಡೀ ಕ್ಷೇತ್ರ ಜನ, ನಮ್ಮ ಕ್ಷೇತ್ರ ಅಂತಲ್ಲ, ಎಲ್ಲ ಅಕ್ಕಪಕ್ಕ ಕ್ಷೇತ್ರದ ಜನ ಬಂದು ಹೋಮಕ್ಕೆ ಒಂಬತ್ತು ಎಳ್ಳು ಬತ್ತಿ ಹಾಕಿ ಪೂಜೆ ಮಾಡಬೇಕು ಅಂತ ಬಂದಿದೆ. ಅದು ಒಂದು ಲಕ್ಷ ಎಳ್ಳು ಬತ್ತಿನ ರೆಡಿ ಮಾಡಿ ಮಡಗಿದೆ. ಯಾರು ಬಂದರೂ ಕೂಡ ಅದನ್ನು ತಗೊಂಡೋಗಿ ನಾವು ಕುಂಡಕ್ಕೆ ಹಾಕಿ ಪ್ರಾರ್ಥನೆ ಮಾಡುವಂಥ ವ್ಯವಸ್ಥೆಯನ್ನು ಶಾಸಕರು ಮಾಡಿದ್ದಾರೆ. ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ, ಬ್ರಾಹ್ಮಣರ ಮಹಾಸಭಾದಿಂದ ಕೂಡ ಇಬ್ಬರು ಸೇರಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್
ಜನರ ಮೇಲೆ ವಿಶ್ವಾಸ, ಪ್ರೀತಿ, ನಂಬಿಕೆ, ದೇಶ ಬಗ್ಗೆ ಅಭಿಮಾನ, ಗೌರವ ಇರೋದ್ರಿಂದ ನಮ್ಮ ಈ ಭಾಗದ ಒಳ್ಳೆಯದಾಗಲಿ ಎಲ್ರಿಗೂ ಅಂತೇಳಿ ಶಾಸಕರು, ಅವರ ಧರ್ಮಪತ್ನಿ ಎಲ್ಲ ಸೇರಿ, ನಾವೆಲ್ಲ ಸೇರಿ ಅದನ್ನು ಸೇವೆ ಮಾಡೋಣ ಅಂತೇಳಿ ಮಾಡಿದ್ದೀವಿ.
ಸರ್ ನಾಳೆ ಸನಾತನ ಧರ್ಮದ್ದು ಯುಗಾದಿ ಸಂವತ್ಸರ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ನಾಡಿದ್ದು ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬ ರಂಜಾನ್ ಇದೆ. ಎರಡರೂ ಇಬ್ಬರಿಗೂ ಶುಭಾಶಯಗಳನ್ನ ಹೇಳಿ.
ನಮಗೆ ನಾಳೆ ಹೊಸ ವರ್ಷ, ಇಂಗ್ಲೀಷರು ಬಿಟ್ಟು ಹೋಗಿದ್ದು ಒಂದನೇ ತಾರೀಕಲ್ಲ ಹೊಸ ವರ್ಷ, ನಮಗೆ ಯುಗಾದಿ ಹೊಸ ವರ್ಷ. ಯುಗಾದಿಲಿ ಎಲ್ಲ ನಮ್ಮ ರೈತರು ಬೆಳೆದಿರ್ತಕ್ಕಂಥ ವಸ್ತುಗಳೆಲ್ಲವನ್ನು ಹಾಕಿ ಪೂಜೆ ಮಾಡಿ, ಅದಕ್ಕೆ ದನಕರುಗಳು ಪೂಜೆ ಮಾಡಿ, ರಾಶಿಗಳು ಪೂಜೆ ಮಾಡಿ ಹೊಸ ವರ್ಷ ಆಚರಣೆ ಮಾಡುವಂಥದ್ದು. ಇಲ್ಲಿಂದ ಒಂದು ವರ್ಷ, ಈ ಯುಗಾದಿಯಿಂದ ಬರೋ ಯುಗಾದಿವರೆಗೂ ಹೊಸ ವರ್ಷ ಅಂತಲೇ ನಾವು ಹಿಂದೂಗಳು ಮಾಡುವಂಥದ್ದು ಕೆಲಸ. ಅದಕ್ಕಾಗಿ ನಾಳೆ ಹೊಸ ವರ್ಷ ಇಡೀ ನಾಡಿನ ಜನತೆಗೆ, ಕ್ಷೇತ್ರಕ್ಕೆ, ನಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆಲ್ಲ ಕೂಡ ನಾಳೆ ಹೊಸ ವರ್ಷ ಶುಭಾಶಯನ ಕೋರ್ತಾ.
ಈ ದಿನ ಬೆಳಿಗ್ಗೆಯಿಂದಲೇ ಇವತ್ತೇನು ನಮ್ಮ ಕ್ಷೇತ್ರದಲ್ಲಿ ಇಡೀ ರಾಜ್ಯ ದೇಶದಂತ ಸೂರ್ಯಗ್ರಹಣ ಅಮಾವಾಸ್ಯೆ ಇವತ್ತಿದೆ. ಆ ಕಾರಣಕರ್ತವಾಗಿ ಶನೇಶ್ವರನ ಪೂಜೆಗೋಸ್ಕರ ಇಡೀ ನಮ್ಮ ನಾಯಕರಂಥ ಗೋಪಾಲಣ್ಣವರು ಇವತ್ತು ಬೆಳಿಗ್ಗೆಯಿಂದ ಕಾರ್ಯಕ್ರಮ ನಮ್ಮಲ್ಲಿ ಇವತ್ತು ಆಂಜನೇಯ ದೇವಸ್ಥಾನ, ಬಸವಣ್ಣ ದೇವಸ್ಥಾನದಲ್ಲಿ ಹಾಗೂ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಸಂಜೆ ಲಕ್ಷ ದೀಪ ದೀಪೋತ್ಸವದು ಬತ್ತಿ ಎಳಬತ್ತಿ ಹಚ್ಚಬೇಕು ಅಂತ ಇವತ್ತು ಒಂದು ಸ್ಪಷ್ಟನೆ ಮಾಡಿ ನಮ್ಮ ನಾಯಕರ ನೇತೃತ್ವದಲ್ಲಿ ಕಮಲಮ್ಮ ಏನು ಕಮಲಮ್ಮ ಗುಂಡಿ ಇದೆ, ರಾಣಿ ಅಬ್ಬಕ್ಕ ಗುಂಡಿ ಇದರಲ್ಲಿ ಗ್ರೌಂಡ್ನಲ್ಲಿ ಈ ಸಂಜೆ ನಡೀತಾ ಇದೆ. ತುಂಬ ಸಂತೋಷ. ದೇವರು ಭಕ್ತಿಯಿಂದ ಇಡೀ ದೇಶಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಶನಿ ಪರಮಾತ್ಮ ಆಶೀರ್ವಾದ ಮಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಯುಗಾದಿ ಬೇರೆ ನಾಳೆ ಹಬ್ಬ ಇದೆ, ರಂಜಾನ್ ಮುಸ್ಲಿಂ ಅವ್ರ ಹಬ್ಬ ಇದೆ, ಅದಕ್ಕೆ ವಿಶೇಷ.
ನಮ್ಮ ದೇಶ, ರಾಜ್ಯ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೂ ನಾಳೆ ಯುಗಾದಿ ಹಬ್ಬ, ನಾಡಿದ್ದು ರಂಜಾನ್ ಹಬ್ಬದ ಪ್ರಯುಕ್ತ ಅವ್ರಿಗೂ ಅವ್ರಿಗೂ ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಅವ್ರಿಗೂ ವಂದನೆಗಳು ಹೇಳ್ತಾ ಶುಭವಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಧ್ಯಾನ, ಜ್ಞಾನಾರ್ಜನೆ, ಹೋಮ ಹವನ ಮಾಡೋದ್ರಿಂದ ಒಂದು ಅದ್ಭುತವಾದ ಶಕ್ತಿ ಉಗಮವಾಗುವುದರಲ್ಲಿ ಸಂಶಯ ಇಲ್ಲ. ಮತ್ತು ಹನುಮಾನ್ ಚಾಲೀಸ ಅದನ್ನು ನಾನು ಪಠಣ ಮಾಡ್ತೇನೆ. ಆಮೇಲೆ ಇವತ್ತೇನಿತ್ತು ಶನಿ ಮಹಾರಾಜ, ಶನಿ ರಾಜ ಇವತ್ತು ಬೇರೆ ಗ್ರಹವನ್ನು ಪ್ರವೇಶ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪೂರ್ವದಿಂದಲೂ ನಮ್ಮ ಹಿರೀಕರು, ಶಾಸ್ತ್ರಿಗಳು ಇದನ್ನೆಲ್ಲ ನಂಬತಕ್ಕಂಥ ವಿಶ್ವಾಸ ಇರ್ತಕ್ಕಂಥ ನಮಗೆ ಇಂತಹ ಒಂದು ಸಾಮೂಹಿಕ ಪ್ರಾರ್ಥನೆ ಮತ್ತು ಸಾಮೂಹಿಕವಾಗಿ ಎಳ್ಳು ಬತ್ತಿ ದೀಪ ದೀ ಬತ್ತಿಯನ್ನು ಇವತ್ತು ಅವಕಾಶ ನಮಗಿದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಆಯೋಜಕರಿಗೆ, ವಿಶೇಷವಾಗಿ ಗೋಪಾಲಯ್ಯನವ್ರಿಗೂ ನಾನು ಕೃತಜ್ಞತೆಗಳನ್ನು, ಅಭಿನಂದನೆ ಹೇಳ್ತೇನೆ. ಇವೆಲ್ಲ ಅವಶ್ಯಕವಾಗಿ ಬೇಕಾಗಿದೆ. ನಮ್ಮಲ್ಲಿ ಇಂತಹ ಪೂಜೆಗಳ ಮುಖೇನ ನಮ್ಮ ಜನಗಳ ಸಂಘಟನೆ, ಎರಡನೇದು ಧಾರ್ಮಿಕ ಮನೋಭಾವ. ನಮ್ಮಿಂದ ನಮ್ಮ ಯುವಜನಾಂಗದಲ್ಲಿ ಆ ಧಾರ್ಮಿಕ ಮನೋ ಮನೋಭಾವಗಳು ಕ್ಷೀಣವಾಗ್ತಾ ಇದೆ. ಕೆಲವೇ ಸಮುದಾಯಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ. ಅದಾಗಬಾರ್ದು, ಇವತ್ತಾಗಿದೆ. ಇಂಥ ಕಾರ್ಯಕ್ರಮದ ಮುಖೇನ ನಾವೆಲ್ಲ ಸಂತೋಷದಿಂದ ಭಾಗಿಯಾಗಿದೆ.
ಸರ್, ನಾಳೆ ಯುಗಾದಿ.